ಬಡ್ಡಿ ಇಲ್ಲದ ಸಾಲ ಕೂಡ ಕತ್ತಿರ್ತಕ್ಕಂಥ ಬ್ಯಾಂಕ್ ಉಳಿಬೇಕೋ ಉಳಿಬಾರ್ದು ತೀರ್ಮಾನ ನೀವು ನೀವು ಮಾಡ್ಬೇಕಾಗಿದೆ ಹೇಳ್ತಿರ್ಬೋದು ಈಗ ನಮ್ಮ ಒಂಬತ್ತು ಬಂದವು ನಮ್ಮ ಹತ್ತು ಬಂದವು ಮರಾಠಿ ಒಳಗೆ ಒಂದು ಗಾದಿ ಮಾತದ ಕಸ ದಿಸ್ತೈ ತಸ ನಸ್ತೈ ಮನೂರು ಜಗ ಬಸ್ತೈ ಅಂತ ಹೇಳಿ ಈಗ ಅವಿರೋಧ ಆದವರು ಯಾರು ಇನ್ನು ಆಯ್ಕೆ ಆಯ್ಕೆ ಬರೋ ಯಾರು ಈ ಶೋಭ ನಾನು ಚೋಪಡಿ ಒಳಗೆ ನಾನು ಬರೆದಿಟ್ಕೊಂಡಿದ್ದೆ ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡಿ ಇವತ್ತು ನಾನು ಕೇಳಕ್ಕೆ ಬಂದಿದ್ದೀನಿ ರಾಯಬಾಗ್ ತಾಲೂಕದಿಂದ ಬಸಣ್ಣ ಆರಿಸಿ ಆರಿಸಿಕೊಟ್ರ ನಮ್ಮವರೇ ಒಬ್ರು ಬ್ಯಾಂಕಿನ ಅಧ್ಯಕ್ಷರು ಏನು ಬರೀ ಏನ್ ಮೈನಿಕ ಉಬ್ಬಿಣಿಕೆ ಏನು ನಮಗೇನು ರಾಜಕಾರಣ ಏನು ನಮಗೆ ಗೊತ್ತೇ ಇಲ್ಲ ನಾನು ಯಾಕೆ ಇವತ್ತು ವಿನಂತಿ ಏನು ಮಾಡ್ಕೊಳಕ್ ಅಪ್ಪಾ ಅಂದ್ರೆ ಅಪ್ಪ ಸಾಹಬ್ ಕುಲಗುಡಿ ಅವರು ಅಧ್ಯಕ್ಷರಾದ ಮೇಲೆ ಹಿಂದಿರ್ತಕ್ಕಂಥ ಅಪ್ಪ ಸಾಹೇಬ್ನೇ ಬೇರೆ ಈಗಿರ್ತಕ್ಕಂಥ ಅಪ್ಪ ಸಾಹಬ್ನೇ ಬೇರೆ ನಾನು ಕೇಳಿದೆ ನಿನ್ನ ಕೆಲವೊಬ್ರು ನನ್ನ ಹತ್ರ ಬಂದಿದ್ದು ಏನ್ ಅದು ಮೊದಲ ಎಪ್ಪತ್ತೈದು ಕೊಟ್ಟಾರೀ ಹಿಂದೆಗಡಿ ಗಾಡಿ ಹತ್ತಾಕ ಮತ್ತೆ ಇಪ್ಪತ್ತೈದೇನು ಕೊಡಾಕ ಒಂದು ಲಕ್ಷ ರೂಪಾಯಿ ನಿಮ್ಮ ಊಟಿನ ಬೆಲೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ನಿಮ್ಮ ಸಂಸಾರ ಇಡೀ ನಿಮ್ಮ ಜೀವನ ನಡೀತದನಾ